ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹೊನ್ನಾವರ ಟ್ರಿಪ್ನ ವ್ಲಾಗನ್ನು ಹಾಕ್ತಾ ಇದ್ದೇನೆ. ಹೊನ್ನಾವರಕ್ಕೆ ಹೇಗೆ ತಲುಪಿದೆ ಅಂತ ಹೇಳುವ ವ್ಲಾಗನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇನೆ. ನೋಡಲಿಲ್ಲ ಅಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೇನೆ, ಹೋಗಿ ನೋಡ್ಕೊಂಡು ಬನ್ನಿ ಆಯಿತಾ. ಹಾಗೆ ನಾವು ಹೊನ್ನಾವರಕ್ಕೆ ಮಧ್ಯಾಹ್ನ ತಲುಪಿದ್ದು. ಮಧ್ಯಾಹ್ನದ ನಂತರ ನಾವು ಯಾವುದೆಲ್ಲ ಜಾಗಕ್ಕೆ ತಿರುಗಾಡ್ಲಿಕ್ಕೆ ಹೋಗಿದ್ದೇವೆ ಅಂತ ನಾವು ಈ ವ್ಲಾಗಲ್ಲಿ ನೋಡುವ. ಬನ್ನಿ ಬನ್ನಿ, ಬೇಗ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಊಟ ಎಲ್ಲ ಮುಗಿಸಿ ನಾವು ತಿರುಗಾಡಲಿಕ್ಕೆ ಹೋದದ್ದು. ಫಸ್ಟ್ ನಾವು ಹೋದ ಜಾಗ,
ನಾವೀಗ ನೋಡಿ ಇಲ್ಲಿ ಶರಾವತಿ ಕಾಂಡ್ಲಾ ನಡಿಗೆಗೆ ಬಂದಿದ್ದೇವೆ ಆಯಿತಾ. ಇಲ್ಲಿ ನೋಡಿ ಸೇವ್ ಮ್ಯಾಂಗ್ರೋವ್ಸ್ ಅಂತ ಫಸ್ಟಿಗೆ ಎಂಟ್ರಿಗೆ ನಿಮಗೆ ಕಾಣ್ತದೆ. ಹಾಗೆ ನೀವು ಇಲ್ಲಿ ಗಮನಿಸ್ಬೋದು ಎಂತ ಅಂತ ಹೇಳಿದರೆ, ಇಲ್ಲಿ ಕಂಪ್ಲೀಟ್ ಅಲ್ಲಲ್ಲಿ ಜೋಕಾಲಿಗಳನ್ನು ಹಾಕಿದ್ದಾರೆ. ಇಲ್ಲಿ ಎಲ್ಲರೂ ಜೋಕಾಲಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಈಗ ನಾವಿಲ್ಲಿ ಕಾಂಡ್ಲಾ ವಾಕಲ್ಲಿ ಹೋಗ್ತಾ ಇದ್ದೇವೆ ಆಯಿತಾ. ಇದು ಮರದ ಹಲಗೆ, ಇದನ್ನು ಇಲ್ಲಿ ಬ್ರಿಡ್ಜ್ ಥರ ಮಾಡಿದ್ದಾರೆ. ಮುಂದೆ ಹೋಗಿ ಮುಂದೆ ನೋಡಿ, ಇಲ್ಲಿ ಅಪ್ಪ ಮಗ ನಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡೊಮ್ಮೆ ತಿರುಗಿ ಹಾಯ್ ಮಾಡಿ ಇಬ್ರು. ಇಲ್ಲಿ ಎಲ್ಲರೂ ನಡ್ಕೊಂಡು ಹೋಗುವಾಗ ಈ ಬ್ರಿಡ್ಜ್ ದಡಬಡ ಅಂತ ಆಡ್ತಾ ಉಂಟು. ಜೀವ ಬಾಯಿಗೆ ಬರದಿದ್ರೆ ಸಾಕು. ಎಲ್ಲ ನೀರು ಒಣಗಿದೆ, ನೀರೆಲ್ಲ ಬತ್ತಿ ಹೋಗಿದೆ ಬಿಸಿಲಿನ ಝಳಕ್ಕೆ. ಹಾಗಾಗಿ ಸ್ವಲ್ಪ ಕಲಂಕು ಕಲಂಕು ಅಂತ ಹೇಳ್ತೀವಲ್ಲ ನಾವು, ಆ ಸ್ಮೆಲ್ ಬರ್ತಾ ಉಂಟು ಇಲ್ಲಿ. ಇಲ್ಲಿ ನೋಡಿ ಯಾವ ಥರ ಬೇರುಗಳೆಲ್ಲ ಬೀಳಲು ಬಿಟ್ಟುಕೊಂಡಿದೆ ಅಂತ ಹೇಳಿ. ಮಾತ್ರ ಏನಂತ ಹೇಳಿದ್ರೆ ನೀರಿಲ್ಲದ ಕಾರಣ ಅದೇ ಒಂದು ಬೇಸರ ಆಯಿತಾ. ಇಲ್ಲದಿದ್ದರೆ ಚಂದ ಒಂದು ವ್ಯೂ ಸಿಗ್ತಿತ್ತು. ಈಗೆಲ್ಲ ನೀರೆಲ್ಲ ಒಣಗಿ ಕೆಸರು ಕೆಸರು ಕಾಣ್ತಾ ಉಂಟು. ನನ್ನ ಹಿಂದೆ ಕಾಣ್ತಾ ಉಂಟಲ್ಲ ಮರದ ಬ್ರಿಡ್ಜ್, ಅಲ್ಲಿವರೆಗೆ ಒಂದು ಸ್ವಲ್ಪ ದೂರದವರೆಗೆ ಮಾತ್ರ ಮರದ ಬ್ರಿಡ್ಜ್ ಆಯಿತಾ. ಆಮೇಲೆ ಈ ಥರ ಮಣ್ಣಿನ ದಾರಿಯಲ್ಲಿ ಉದ್ದಕ್ಕೆ ಹೋಗಬೇಕು. ಸ್ವಲ್ಪ ದೂರ ಹೋದ ನಂತರ ಇಲ್ಲೇ ನಿಮಗೆ ಸ್ವಲ್ಪ ನಿಮ್ಮ ಎಡಬದಲ್ಲೆಲ್ಲ ನೀರು ನಿಂತದ್ದು ಕಾಣ್ತದೆ, ಬಟ್ ಆಲ್ಮೋಸ್ಟ್ ಒಣಗಿಯೇ ಹೋಗಿದೆ. ಬಿಸಿಲಿನ ತಾಪ ಉಂಟು, ಚಳಿಗಾಲ ಅಂತ ಹೇಳುವಾಗಲೇ ಇಲ್ಲ, ಹಾಗೆ ಉಂಟು. ಸ್ವಲ್ಪ ಅಲ್ಲಾಡೋದಿತ್ತು, ಚೂರು ಚೂರು ಅಲ್ಲಾಡ್ತಾ ಉಂಟು, ಭಯ ಆಗ್ತಾ ಉಂಟು. ಓಕೆ, ಈಗ ನೋಡಿ ಅಲ್ಲಿ ಮಣ್ಣಿನ ದಾರಿ ಮುಗ್ದ ನಂತರ ವಾಪಸ್ ಈ ಥರ ಮರದ ಹಲಗೆಯಲ್ಲಿ ಸ್ಟಾರ್ಟ್ ಆಗ್ತದೆ ಸೇತುವೆ. ಆಮೇಲೆ ಇಲ್ಲಿ ಒಂದು ರೌಂಡ್ ಈ ಥರ ಬರ್ಬೋದು.
ನಾವು ಶರಾವತಿ ಕಾಂಡ್ಲನಡಿಗೆ ಹೋಗಿ ಬಂದೆವು ಆಯಿತಾ. ಇಲ್ಲಿ ಒಬ್ಬರಿಗೆ ಪ್ರವೇಶ ಶುಲ್ಕ 20 ರೂಪಾಯಿ, ಮಕ್ಕಳಿಗೆ ಫ್ರೀ ಆಯಿತಾ. ಇನ್ನು ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡೋದಿದ್ರೆ 1000 ರೂಪಾಯಿ ಕೊಡಬೇಕು. ಅದಲ್ಲದೆ ಒಬ್ಬೊಬ್ಬರಿಗೆ 20 ರೂಪಾಯಿ ಪರ್ ಹೆಡ್ ಕೂಡ ಕೊಡಬೇಕು. ಅಂತೂ ನಮಗೆ ಇಲ್ಲಿ ಭಾರಿ ಸೂಪರ್ ಆಯಿತು. ಅದೇ ಥರ ಇಲ್ಲಿ ನಾವು ಸಹ ಒಂದು ಸ್ವಲ್ಪ ಹೊತ್ತು ಸಣ್ಣ ಮಕ್ಕಳಾಗಿ ಜೋಕಾಲಿಯಲ್ಲೆಲ್ಲ ಕೂತು ಆಟಾಡಿದೆವು. ನಂತರ ನಾವು ಹೋದದ್ದು ಎಕೋ ಬೀಚಿಗೆ ಹೊನ್ನಾವರದಲ್ಲಿ. ನೀವು ಹೊನ್ನಾವರದ ಬದಿಗೆ ಹೋಗುವಾಗ ಹೈವೇಯಲ್ಲಿ ಬಲಬದಿಗೆ ಹೋದರೆ ಶರಾವತಿ ಕಾಂಡ್ಲನಡಿಗೆ, ಹಾಗೆ ಆ ಹೈವೇಯಲ್ಲಿ ಎಕ್ಸಾಕ್ಟ್ ಆಪೋಸಿಟ್ಟೇ ಎಕೋ ಬೀಚ್ ಇರೋದು. ಎಕೋ ಬೀಚ್ ಮತ್ತು ಶರಾವತಿ ಕಾಂಡ್ಲನಡಿಗೆ ಎರಡು ಕೂಡ ಆಪೋಸಿಟ್ ಆಪೋಸಿಟ್ ರೋಡಲ್ಲೇ ಇರೋದಾಯ್ತಾ ಹೈವೇಯಲ್ಲಿ.
ಫೈನಲಿ ನಾವು ಬಂದಿದ್ದೇವೆ ಎಕೋ ಬೀಚ್ ಕಾಸರಕೋಡ ಹೊನ್ನಾವರದಲ್ಲಿ ಇರೋದಾಯ್ತಾ. ಇದು ಅಲೆಗಳು ಬರ್ತಾ ಉಂಟು. ಹತ್ತಿರ ಹೋಗ್ಬೇಕು, ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ಹೋಗುವ ಅಂತ ಸುಮ್ಮನೆ ಇಲ್ಲಿ ಕೂತಿದ್ದೇನೆ. ಎಷ್ಟೋ ದಿವಸದ ಕನಸಾಯ್ತಾ ಈ ತರ ಬೀಚ್ ಬದಿಯಲ್ಲಿ ಬಂದು ಗಂಟೆಗಟ್ಟಲೆ ಕೂತ್ಕೊಂಡು ನನ್ನಷ್ಟಕ್ಕೆ ನಾನು ಕೂತ್ಕೊಳ್ಬೇಕು ಅಂತ ಎಷ್ಟೋ ದಿವಸದ ಕನಸದು. ಕನಸು ಅಂತ ಹೇಳೋದಕ್ಕಿಂತ ಆ ಲಾಂಗ್ ಬ್ರೇಕ್ ಬೇಕು ಅಂತ ಅನ್ನಿಸ್ತಿತ್ತಲ್ಲ, ಅದಕ್ಕೋಸ್ಕರ ಸುಮ್ಮನೆ ಆ ಅಲೆಗಳನ್ನು ನೋಡ್ತಾ ಕೂತ್ಕೊಳ್ಳದೆ ಒಂಥರ ಮೋಟಿವೇಶನ್ ತರ ಆಯ್ತಾ. ದಡ ಸೇರ್ಬೇಕು ಅಂತ ಇರ್ತದೆ, ಬಟ್ ಸೇರ್ಲಿಕ್ಕಾಗೋದಿಲ್ಲ, ವಾಪಸ್ ಅದ್ರ ಜಾಗಕ್ಕೆ ಅದು ಹೋಗ್ಬೇಕಾಗ್ತದೆ. ಆದ್ರೂ ಹಠ ಬಿಡದೆ ವಾಪಸ್ ವಾಪಸ್ ಅದು ದಡದ ಹತ್ತಿರ ಬರ್ತಾನೆ ಇರ್ತದೆ. ಒಂದಲ್ಲ ಒಂದು ದಿನ ನಿನ್ನನ್ನು ಸೇರ್ತೇನೆ ಅಂತ ಹೇಳುವ ರೀತಿಯಲ್ಲಿ. ಅದೇ ತರ ಅಲ್ವಾ ಜೀವನ ಕೂಡ, ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಬದುಕ್ತೇವೆ. ಕೆಲವೊಮ್ಮೆ ಈಡೇರ್ತದೆ, ಕೆಲವೊಮ್ಮೆ ಈಡೇರುದಿಲ್ಲ, ಮತ್ ವಾಪಸ್ ಪ್ರಯತ್ನ, ಅದೇ ತರ ಹೋಗ್ತದೆ. ಸುಮ್ಮನೆ ಕುತ್ಕೊಂಡು ಬೀಚ್ ಎಂಜಾಯ್ ಮಾಡ್ತಾ ಇದ್ದೇನೆ ಅಷ್ಟೇ. ಹಿಂದೆ ಅಪ್ಪ ಮಗನದ್ದು ಹೊಯ್ಗೆಯಲ್ಲಿ ಆಟ ಆಗ್ತಾ ಉಂಟು. ಮಗಳು ನೋಡಿ ಇಲ್ಲಿ ಎಲ್ಲಿದ್ದಾಳೆ, ಎಲ್ಲಿದ್ದಾಳಪ್ಪ?
ಮಗ ಹಾಗೆ ಮಗಳು ಇಬ್ಬರನ್ನು ನಾವು ಸಮುದ್ರದ ಬದಿ ಮರಳ ರಾಶಿಯಲ್ಲಿ ಈ ಥರ ತಂದು ಬಿಟ್ಟಾಗ ಇಬ್ಬರಿಗಾದ ಆನಂದ ಉಂಟಲ್ಲ, ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಬ್ಬರೂ ಒಂಥರ ನಾವು ಎಲ್ಲಿದ್ದೇವಪ್ಪ ಅಂತ ಹೇಳುವಷ್ಟು ಖುಷಿ ಪಟ್ಟುಕೊಂಡು ಹೊಯ್ಗೆಯಲ್ಲಿ ಆಟ ಆಡ್ಲಿಕ್ಕೆ ಶುರು ಮಾಡಿದ್ರಾಯ್ತಾ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನನ್ನ ಮಗ ಅವನಿಗೆ ನೀರಂದರೆ ಭಯ, ಸಮುದ್ರದ ಅಲೆಗಳು ಅಂದರೆ ಭಯ, ಆದರೆ ಸಮುದ್ರದ ಬದಿಯಲ್ಲಿರುವ ಮರಳು ಅಂದರೆ ಪ್ರಾಣ. ಅವನಿಗೆ ಹೊಯ್ಗೆಯಲ್ಲಿ ಆಟ ಆಡೋದು ಅಂತ ಹೇಳಿದರೆ ಆಯಿತು. ಒಂದಷ್ಟು ದೂರ ಹೋಗಿ ಕೂತು ಒಂದು ರಾಶಿ ಮರಳನ್ನು ರಾಶಿ ಅವನಷ್ಟಕ್ಕೆ ಏನೋ ಒಂದು ಗುಡ್ಡೆ ಥರ ಮಾಡ್ಕೊಂಡು ಆಟ ಆಡ್ತಾ ಇದ್ದ. ಹಾಗೆ ನಮ್ಮ ಪುಟ್ಟಕ್ಕ ಗುರ್ತ ನೋಡುವ ಜನ ನೆಂಟ್ರನ್ನು ಅವರನ್ನು ಇವರನ್ನು. ಆದರೆ ಇಲ್ಲಿ ಸಮುದ್ರದ ಬದಿ ಬಂದಾಗ ಒಂದಷ್ಟು ಜನ ಮಕ್ಕಳ ಗುಂಪು ಬಂದು ಆಟಾಡಿಸಿ ಮೇಲೆ ಹಾರಿಸಿದಾಗೆಲ್ಲ ಅವಳಿಗೆ ಖುಷಿ ಆಯಿತು.
ಅಲ್ಲಿ
ಅಳು ಬರ್ತಿತ್ತು ಅಲ್ಲಿ ಇಲ್ಲಿ, ಆದರೆ ಭಾರಿ ಗಮ್ಮತ್ತಾಗ್ತಿತ್ತು ಅವರು ಅವಳನ್ನು ಆಟಾಡಿಸ್ಬೇಕಿದ್ರೆ. ಭಾರಿ ಖುಷಿ ಪಟ್ಕೊಂಡು ನಾನು ಅದೇ ಯೋಚನೆ ಮಾಡ್ತಿದ್ದೆ, ಇವಳಿಗೆ ಬಾಕಿದವರಾಗೋದಿಲ್ಲ, ಇಲ್ಲಿ ಬಂದು ಈ ಥರ ಮುದ್ದು ಮಾಡಿಸ್ಕೊಳ್ಳಿಕ್ಕೆ ಭಾರಿ ಹುಷಾರಾಗಿದ್ದಾಳೆ ಅಂತ. ನೋಡಿದ್ರಲ್ಲ ನೀವೇ.
ಸಮುದ್ರ ಅಂತ ಹೇಳಿದ್ರೆ ಎಲ್ಲರಿಗೂ ಇಷ್ಟ ಅಲ್ಲ ಆಯ್ತಾ. ಕೆಲವೊಂದು ಜನರು ಹೇಳ್ದುಂಟು, ಸುಮ್ಮನೆ ಆ ನೀರನ್ನು ನೋಡ್ಲಿಕ್ಕೆ ಹೋಗ್ಲಿಕ್ಕೆ ಎಂತ ಉಂಟು ಅಂತ. ಕರೆಕ್ಟ್, ಅದು ಅವರ ಅನಿಸಿಕೆ. ಬಟ್ ಸುಮ್ಮನೆ ಕೂತು ಏನೋ ಒಂದು ಭಾವದಲ್ಲಿ ಕಳೆದು ಹೋಗ್ಬೇಕು ಆ ಅಲೆಗಳ ಶಬ್ದದೊಂದಿಗೆ, ಅಂಥ ಭಾವನೆ ಇರುವವರಿಗೆ ಮಾತ್ರ ಆ ಸಮುದ್ರದ ಕಲ್ಪನೆ, ಆಳ, ಅರಿವು ಸಿಗ್ಲಿಕ್ಕೆ ಸಾಧ್ಯ ಆಯ್ತಾ.
ಎಕೋ ಬೀಚ್ ಕಾಸರಕೋಡ ಇಲ್ಲಿ ಬೇಕಾದಷ್ಟು ಹೊತ್ತು ಆಟ ಆಡಿ ಆದ ನಂತರ ನಾವು ಸೂರ್ಯಾಸ್ತಮಾನವನ್ನು ನೋಡಬೇಕು ಅಂತ ಹೇಳಿ ಉಂಟಲ್ಲ, ನಮ್ಮ ರೂಮಿಂದ ಸಾಧಾರಣ 24 ಕಿಲೋಮೀಟರ್ ದೂರದಲ್ಲಿತ್ತಷ್ಟೇ ಮುರುಡೇಶ್ವರ. ಹಾಗಾಗಿ ನಾವು ಮುರುಡೇಶ್ವರಕ್ಕೆ ಬಂದೆವಾಯ್ತಾ ಸೂರ್ಯಾಸ್ತಮಾನವನ್ನು ನೋಡಬೇಕು ಅಂತ ಹೇಳಿ. ನಮಗಿಲ್ಲಿ ಅದ್ಭುತವಾದ ಸೂರ್ಯಾಸ್ತಮಾನ ನೋಡ್ಲಿಕ್ಕೆ ಸಿಕ್ಕಿತ್ತು.
ಚಂದ ಸೂರ್ಯ ನೋಡು ಅಲ್ಲಿ. ಇನ್ ತುಂಬಾ ಸಮುದ್ರ ಇದ್ದ.
ಸಮುದ್ರ ಇಡೀ ಭೂಮಿ ಇದ್ದು ಮಗ, ಇಡೀ ಭೂಮಿಲಿದ್ದು, ಇಡೀ ಭೂಮಿಲಿ ಸಮುದ್ರ ಇದ್ದು.
ಆ? ಆ?
ಪ್ರತಿದಿನ ಸೂರ್ಯ ಉದಯಿಸ್ತಾನೆ, ಹಾಗೆ ಮುಳುಗ್ತಾನೆ, ಅದವನ ಕಾಯಕ. ಸೂರ್ಯ ಮುಳುಗಿದಾಗ ನಮ್ಮ ಮೇಲೆ ಒಂದಷ್ಟು ಕತ್ತಲಾವರಿಸ್ತದೆ ನಿಜ. ಆದರೆ ಸೂರ್ಯ ಹೇಗೆ ಮತ್ತೆ ಉದಯಿಸ್ತಾನೋ ಹಾಗೆ ನಮ್ಮ ಬದುಕಲ್ಲಿ ನಾಳೆ ಎನ್ನುವ ಒಂದು ದಿನ ಇದೆ, ಅದು ಬಹುಶಃ ಪ್ರಕಾಶವನ್ನು ಹೊತ್ತು ತರ್ತದೆ ಅಲ್ವಾ?
ಬನ್ನಿ. ಅದಂತ ಅಲ್ಲೇ ಇದ್ದು ಅದಕ್ಕೆ ಹೆಂಗ ಬಪ್ಪದು? ಅದ ಹೆಂಗ ಬಪ್ಪದೀಗ ಅಮ್ಮ? ಅದ ಹೆಂಗ ಇಲ್ಲಿಗ ಬಪ್ಪದು? ಏನ್ ಹಾಕೊಂಡಿ?
ಇವನಿಗಿಲ್ಲಿ ನಾಯಿ ಕಂಡಿದೆ ಪಾಪ, ಒಂದು ಸಣ್ಣ ನಾಯಿ ಮರಿ ಮಲ್ಕೊಂಡು ಉಂಟಿಲ್ಲ, ಅದು ಹೇಗೆ ಬರುದು ಅಂತ ಅವನಿಗೆ ತಲೆ ಬಿಸಿ.
ಹೆಂಗ್ ಹೋಗೋದು?
ಎಷ್ಟು ದೊಡ್ಡ ಶಿವನ ಮೂರ್ತಿ ಅಂತ ಹೇಳಿದ್ರೆ ನಾನೇ ತಲೆಯನ್ನ ಕಂಪ್ಲೀಟ್ ಮೇಲೆ ಮಾಡಿ ನೋಡ್ಬೇಕು, ಅಷ್ಟು ದೊಡ್ಡ ಮೂರ್ತಿ. ಮಗನಲ್ಲಿ ನೋಡ್ಲಿಕ್ಕೆ ಹೇಳ್ತಾನೆ ನೋಡಿ.
ಮೇಲಿದ್ದ ತುಂಬಾ ಆಕಾಶದಲ್ಲಿದ್ದ ಶಿವಸ್ವಾಮಿ.
ಮೇಲೆದ್ದ ಆಕಾಶದಲ್ಲಿದ್ದಾನೆ ಶಿವಸ್ವಾಮಿ.
ಹ್ಮ್.
ಮಗಳು ಸ್ವಾಮಿಯಲ್ಲಿ ಮಗಳು.
ಈಚೆ.
ಎಷ್ಟು ಬ್ಯೂಟಿಫುಲ್ ಆಗಿ ಉಂಟು ಈ ಜಾಗ ಅಂತ ಹೇಳಿದ್ರೆ ಇಲ್ಲಿಂದ ಬಿಟ್ಟು ಹೋಗ್ಲಿಕ್ಕೆ ಮನ್ಸಾಗ್ತಾ ಇಲ್ಲ, ಅಷ್ಟು ಚಂದ ಉಂಟು.
ಸೂರ್ಯಾಸ್ತಮಾನವನ್ನು ನೋಡಿ, ಅಲ್ಲೇ ಇದ್ದ ದೊಡ್ಡ ಶಿವನ ಮೂರ್ತಿಯನ್ನು ನೋಡಿ ಒಂದಷ್ಟು ಕೌತುಕಗಳನ್ನು ಅನುಭವಿಸ್ತಾ, ಒಂದಷ್ಟು ಕತೆಗಳನ್ನು, ಒಂದಷ್ಟು ನೆನಪುಗಳನ್ನು ಹಂಚಿಕೊಳ್ತಾ ಇರಬೇಕಿದ್ರೆ ಹೊಟ್ಟೆ ಚುಯಿ ಅಂತ ಹೇಳಿತಾಯ್ತಾ. ಹಾಗೆ ನಾವಿಲ್ಲಿ RNS ಕೆಫೆಗೆ ಹೋಗ್ತಾ ಇದ್ದೇವೆ. ಹಾಗೆ ನಿಮಗೆ ಇಲ್ಲಿ ಎಲ್ಲ ಕೇಳ್ತಾ ಇರ್ಬೋದು, ಕಾಗೆಗಳು, ಬೇರೆ ಬೇರೆ ಪಕ್ಷಿಗಳು ಎಲ್ಲ ರಾತ್ರಿ ಆಗ್ತಾ ಬಂತೆಲ್ಲ ಅವರ ಗೂಡಿಗೂ ಹೋಗ್ತಾ ಉಂಟು. ಅವುಗಳ ಸ್ವರವಾದನ ಕೂಡ ಕೇಳ್ತಾ ಉಂಟು. ಅಪ್ಪ ಮಗ ಮುಂದೆ ಹೋಗ್ತಾ ಇದ್ದಾರೆ, ನಾನು ಫಾಲೋ ಮಾಡಬೇಕಿನ್ನು. ಇಲ್ಲಿ ಕೆಫೆಯಲ್ಲಿ ನಾವು ಕೂತ ಜಾಗದಿಂದ ದೊಡ್ಡ ಶಿವನ ಮೂರ್ತಿ ಹಾಗೆ ಗೋಪುರ ಎಲ್ಲ ಕಾಣ್ತಾ ಉಂಟಾಯ್ತಾ. ಲೈಟಿಂಗ್ಸ್ ಕೂಡ ಹಾಗೆ ಭಾರಿ ಸೂಪರ್ ಉಂಟು. ಹಾಗೆ ಈ ಕಡೆ ಸಮುದ್ರ ಕೂಡ ಕಾಣ್ತಾ ಉಂಟು. ಇದನ್ನೆಲ್ಲ ನೋಡ್ತಾ ಎಂಜಾಯ್ ಮಾಡ್ತಾ ಇದ್ದೇವೆ, ಹಾಗೆ ತಿಂತಾ ಕೂಡ ಇದ್ದೇವೆ. ಹಾಗೆ ಇದಾಗಿತ್ತು ಹೊನ್ನಾವರದಲ್ಲಿ ನಮ್ಮ ಪ್ರಥಮ ದಿನದ ತಿರುಗಾಟ. ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಯಥಾ ಪ್ರಕಾರ ಲೈಕ್ ಮಾಡೋದನ್ನು ಮರಿಬೇಡಿ ಆಯಿತಾ. ಮತ್ತೆ ನಾಳಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.